ನೀ ನಮ್ಮ ಅಪ್ಪ ಅಮ್ಮ ನೋಡ್ಲನ್ನ ಲವ್ ಮಾಡಿದ್ದ ಹೇಳು.
ನಿಮ್ಮ ಅಪ್ಪ ಹಂಗೆ ನನ್ನ ಕಂಡ್ರನೇ ಆಗಲ್ವಲ್ಲ.
ಏಯ್, ಐವತ್ತು ರೂಪಾಯಿ ನಿಕ್ಕರ್, ಹತ್ತು ರೂಪಾಯಿ ಸ್ಟಿಕ್ಕರ್ ಹಾಕೋಬಿಟ್ರೆ ದೊಡ್ಡ ರೋಡೇನೋ ನೀನು?
ಯಾರು ಹೊಡೆದಿದ್ದು?
ಇವನೇ ರೀ.
ತಾನು ಹಾಳಾಗೋದಲ್ದೆ ಮಕ್ಕಳನ್ನು ಹಾಳು ಮಾಡ್ತಾ ಇದ್ದಾನೆ.
ಏಯ್, ನಿನಗೆ ಯಾವ್ದಲ್ಲ ಫಿಗರ್ ಅಲ್ಲ?
ಇಲ್ಲಪ್ಪ, ಹೋಗ್ ಬರ್ತೀನಿ, ಬಾಯ್.
ಬಾಯ್.
ನಾನು ಯಾರ ಜೊತೆನಾದ್ರೂ ಬರ್ತೀನಿ, ಯಾರ ಜೊತೆನಾದ್ರೂ ಮಾತಾಡ್ತೀನಿ, ನೀವ್ ಯಾರು ಕೇಳಕ್ಕೆ?
ಪವಿ, ಅಪ್ಪ ಹೇಗಿದ್ದಾರಮ್ಮ?
ಯಾವ ಜಾತಿ ಧರ್ಮ ಇಲ್ದೇ ಆರಾಮ ಓಡಾಡ್ಕೊಂಡು ಅನಾಥನಾಗಿದ್ದೀನಿ.
ಅಣ್ಣ, ನೋಡೋಣ, ನಾಗಲ್ಲಿ ಏನೋ ಮಾಡ್ತಿದ್ದಾನೆ, ನೋಡೋಣ ಅವ್ರಿಗೆ.
ಅಪ್ಪ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ.
ಏಯ್, ಜಾತಿ ಗೀತಿ ಅಂತ ಮಾತಾಡಿದ್ರೆ ಮಗನೇ ಬೋಟೆ ಕಿತ್ತಾಕ್ಬಿಡ್ತೀನಿ. ಯಾವ್ದೋ ಜಾತಿ?
ಹೇ ದರಿದ್ರದವನೇ, ಬಾ ಹೊರಗೆ.
ಏನಿಲ್ಲ ಅಣ್ಣ, ಎದುರುಗಡೆ ಮನೆಯವ್ರಿಗೂ ನಮ್ಗೆ ತುಂಬ ಜಗಳ ಆಗ್ತಿದೆ ಅಣ್ಣ, ಅದಕ್ಕಾಗಿ.
ಮಂಜಣ್ಣ, ಬೋಟಿ ಎಲ್ಲಿ ಸಿಗುತ್ತಣ್ಣ?
ಚಾರ್ಮಾಡಿ ಘಾಟಲ್ಲಿ ಸಿಗುತ್ತೆ, ಬಾ ಸುಮ್ಮನೆ.
ದೇಹ ಮಾತ್ರ ಇಲ್ಲಿದೆ, ಬಟ್ ಮನ್ಸು ಎಲ್ಲೆಲ್ಲೋ ಓಡೋಗ್ತಾ ಇರ್ತದೆ. ಅದನ್ನ ಮತ್ತೆ.